N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಯಾದಗಿರಿ ಜಿಲ್ಲೆಯ ಸುಭಾಷ್ ವೃತ್ತದಲ್ಲಿ ನಡೆದ ಹಿಂದುಳಿದ ಶೋಷಿತ ವರ್ಗದ ಒಕ್ಕೂಟದ ವತಿಯಿಂದ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಬೆಂಬಲಿಸಿ ಪ್ರತಿಭಟನೆ ಯಾದಗಿರಿ ನಗರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಆದ್ರೆ ನೀವು ನೋಡಿದ್ರೆ ಬಿಜೆಪಿ ನಾಯಕರು ಜೈಲಿಗೆ ಹೋಗಿ ಬಂದರು, ಜೈಲಿಗೆ ಹೋಗಿ ಬಂದರು ಅವರಿಗೆ ಮೆರೆಸಿದ್ರು. ಅಂತ ಕೆಲಸ ಮಾಡ್ತಕ್ಕಂಥವ್ರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಇಲ್ಲ. ಒಂದು ವೇಳೆ ಯಾರಾದ್ರು ತಪ್ಪು ಮಾಡಿದ್ರೆ ಕೋರ್ಟ್ ಮತ್ತು ನ್ಯಾಯಾಲಯ ಶಿಕ್ಷೆ ಕೊಡ್ತಕ್ಕಂಥದ್ದು ಈಗಾಗಲೇ ಸಾಕಷ್ಟು ತಾವು ದಿನನಿತ್ಯದ ಮಾಧ್ಯಮದ ಮುಖಾಂತರ ಸಾಕಷ್ಟು ತಾವು ನೋಡ್ತಾ ಇದ್ದೀರಿ. ತಪ್ಪಿಗೆ ನಾವು ಯಾರು ಸಪೋರ್ಟ್ ಮಾಡೋದಿಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ. ತಾವೆಲ್ಲ ದಿನನಿತ್ಯ ನೋಡ್ತಾ ಇದ್ದೀರಲ್ಲ, ನಮ್ಮ ಪಕ್ಷದ ಯಾರೋ ಸಣ್ಣ ಪುಟ್ಟ ತಪ್ಪು ಮಾಡಿದವರಿಗೆ ಕಾನೂನು ರೀತಿಯ ಕ್ರಮ ತಗೊಂಡಿರ್ತಕ್ಕಂಥ ಮಾತನ್ನ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ವರಿಷ್ಠರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಸೋನಿಯಾ ಗಾಂಧಿ ಅವರು ಸಹ ಈ ವಿಷಯವನ್ನು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ನಾವು ಈ ದೇಶವನ್ನ ಎಪ್ಪತ್ತು ವರ್ಷ ಆಳಿದ್ರಂತೆ ಎಪ್ಪತ್ತು ವರ್ಷ ಆಳಿದಕ್ಕೆ ನೀವೆಲ್ಲರೂ ಇವತ್ತಿಂದಲೇ ಸ್ವತಂತ್ರವಾಗಿ ಬದುಕಂತ ಒಂದು ಶಕ್ತಿ ಕೊಟ್ಟಿದ್ದೆ ಕಾಂಗ್ರೆಸ್ ಪಕ್ಷ. ನೀವೆಲ್ಲರೂ ಕಾಂಗ್ರೆಸ್ ಪಕ್ಷ ಮತ್ತು ಅಹಿಂದ ವರ್ಗ. ನಾವ್ ಯಾಕಂದ್ರೆ ನಾವು ಸರ್ಕಾರ ಒಂದು ಪಕ್ಷದಿಂದ ಆಳ್ತಿರ್ಬೋದು, ಬಟ್ ನಾವೆಲ್ಲರೂ ನೀವೆಲ್ಲರೂ ಬೆಂಬಲ ಯಾಕೆ ಕೊಟ್ಟಿದ್ದೀರಿ ಸಿದ್ದರಾಮಯ್ಯ ಅಂದ್ರೆ ನೀವು ನಮ್ಮನ್ನು ರಕ್ಷಣೆ ಮಾಡ್ತೀರಿ, ನಮಗೆ ಕಳಂಕ ತರಲಾರದ ರಾಜ್ಯಭಾರ ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸದಿಂದ ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲಿಸಿಕೊಟ್ಟಿದ್ದೀವಿ. ಅದನ್ನ ಕೆಲವು ಜನರಿಗೆ ಸಹಿಸ್ಕೊಟ್ಟು ಆಗ್ತಾ ಇಲ್ಲ. ಈ ಕೇಂದ್ರ ಸರ್ಕಾರದವರು ಹೇಗಾದ್ರೂ ಮಾಡಿ ಈ ಒಂದು ಒಳ್ಳೆ ಮುಖ್ಯಮಂತ್ರಿಯನ್ನ ಆಪಾದನೆ ಗುರಿ ಮಾಡಿ ಕೆಟ್ಟವರು ಮಾಡ್ಬೇಕಂತಕ್ಕಂಥ ಒಂದು ಉದ್ದೇಶದಿಂದ ಏನಪ್ಪಾ ಅಂದ್ರೆ ರಾಜ್ಯಪಾಲರು ನೋಟಿಸ್ ಕೊಟ್ಟಿದ್ದಾರೆ. ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ನಮ್ಮ ಬಿ ಸಿ ಪಾಟೀಲ್ ಅಂತೇಳಿ ಕೃಷಿ ಮಂತ್ರಿ ಇದ್ರು. ಅವರ ಅಧಿಕಾರಿಗಳೇ ನಿನಗೆ ಅನ್ಯಾಯ ಮಾಡೋಣ, ನಾನು ದುಡ್ಡು ಕೇಳೋಣ ಅಂತ ರಾಜ್ಯಪಾಲ ಕೊಟ್ಟರೆ ಇದೇ ರಾಜ್ಯಪಾಲ ಕಣ್ಣು ಮುಚ್ಕೊಂಡು ಕೂತಿದ್ದ. ಆದ್ರೆ ಈ ರಾಜ್ಯಪಾಲ ಕೊಟ್ಟಂತ ಯಾವುದು ಅದು ಸರ್ಕಾರದಲ್ಲ ಏನಲ್ಲ, ಹೆಂಡತಿಗೆ ಅನ್ನ ಕೊಟ್ಟಂತ ಜಮೀನನ್ನ ಅದನ್ನ ಸರ್ಕಾರ ವಶಪಡಿಸಿಕೊಂಡು ಅದರ ತಕ್ಕಂತ ಒಂದು ಪ್ಲಾಟ್ಗಳನ್ನ ಬಿಜೆಪಿ ಸರ್ಕಾರದ ಅವಧಿಯಲ್ಲೇ ಕೊಟ್ಟರು. ಅದೇನೋ ನಾವೇನು ಕಾಂಗ್ರೆಸ್ ಸರ್ಕಾರದಾಗೆಲ್ಲ ಬಿಜೆಪಿ ಮುಖ್ಯಮಂತ್ರಿ ಇದ್ರು, ಬೊಮ್ಮಾಯಿ ಇದ್ರು, ಬೊಮ್ಮಾಯಿ ಪೀರಿಯಡ್ ಆ ಒಂದು ಜಾಗವನ್ನ ಅವರ ಅಣ್ಣ ಕೊಟ್ಟ ಜಮೀನು ನಾವು ಸರ್ಕಾರ ತಗೊಂಡಿದ್ದೀವಿ. ಆ ಸರ್ಕಾರ ತಗೊಂಡ ಮೇಲೆ ರೊಕ್ಕ ಕೊಡ್ಬೇಕು, ಇಲ್ಲಾಂದ್ರೆ ಅದ್ರ ತಕ್ಕಂತ ಜಾಗ ಕೊಡ್ಬೇಕಲ್ಲ, ಅದ್ರ ತಕ್ಕಂತ ಜಾಗ ಹದಿನಾಲ್ಕು ಪ್ಲಾಟ್ ಕೊಟ್ಟಾರ. ಮೂರು ಎಕರೆ ತಗೊಂಡು ಹದಿನಾಲ್ಕು ಪ್ಲಾಟ್ ಕೊಟ್ಟಾರ. ಅದಕ್ಕೆ ಸಿದ್ದರಾಮಯ್ಯ ಹೇಳಿದ್ರು, ಮೂರು ಎಕರೆ ಕಿಮ್ಮತ್ತು ಇವತ್ತು ಅರವತ್ತು ಕೋಟಿ ಆಗಿದಪ್ಪ, ನಾನು ಅರವತ್ತು ಕೋಟಿ ಕೊಡಂತ ಕೇಳಿದ್ರು. ಅದ್ರ ತಕ್ಕಂತೆ ನನ್ನ ನನ್ನ ಹೆಂಡತಿಗೆ ಕೊಡ್ತಕ್ಕಂಥದ್ದು ಅದು ಕೊಡ್ರಿ ಅಂತ ಕೇಳಿರೋ ಹೊರತು ಇದನ್ನೇ ದೊಡ್ಡ ಆಪಾದನೆ ಮಾಡಿ ಅದ್ರ ಮ್ಯಾಗ ಕಳಂಕ ತರ್ತಕ್ಕಂಥ ಕೆಲಸ ಮಾಡ್ಯಾರ. ಅದರ ವಿಷಯವಾಗಿ ನಾವೆಲ್ಲರೂ ಇವತ್ತು ರಾಜ್ಯದಾದಂತ ಹಿಂದುಳಿದ ಜನಾಂಗದವರು, ಶೋಷಿತ ವರ್ಗದವರು, ನಾವೆಲ್ಲರೂ ಒಗ್ಗೂಡಿಂದ ಸಿದ್ದರಾಮಯ್ಯಗೆ ನಾವು ಬೆಂಬಲ ಕೊಡ್ತಕ್ಕಂಥ ರೀತಿಯಲ್ಲಿ ನೀವು ಸ್ವಚ್ಛ ಇಡಿ ಅಂಜಬೇಡ, ನಿಮ್ಮಿಂದ ನಾವು ಇದ್ದೀವಿ ಅಂತಕ್ಕಂಥ ಮಾತನ್ನು.
ನಾವೆಲ್ಲ ಸಮುದಾಯದ ಮುಖಂಡರು ಅವರಿಗೆ ಅವರ ಬೆನ್ನಿಗೆ ಇರುವಂತಕ್ಕಂಥ ಮಾತನ್ನು ಹೇಳ್ತಾ, ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಶೋಷಿತ ವರ್ಗ ಮತ್ತು ಹಿಂದೂ ವರ್ಗದ ಎಲ್ಲ ಸಂಘಟನೆಗಳ ಮುಖಸ್ಥರಿಗೆ ವಂದಿಸಿ ನಾನು ಯಾರ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಶೋಷಿತ ಸಮುದಾಯ.